ಈಗ ಇವ್ರು ಕಮ್ಮಿ ಮಾಡಿರ್ತಕ್ಕಂಥದ್ದು ಎಲ್ಲ ರಾಜ್ಯಗಳಲ್ಲೂ ಸಹ ಈಗ ಮೊದಲೇ ಸರಿ ಇದ್ದಾಗಲೇ ನಮ್ಗೆ ಬರ್ಬೇಕಾದ ಹಣ ನಮಗ್ ಬರ್ತಾ ಇರಲಿಲ್ಲ. ಈಗಂತೂ ಸಿಕ್ಕಾಪಟ್ಟೆ ಹಣ ನಷ್ಟ ಆಗುತ್ತೆ. ಇದನ್ನು ಯಾವ ರೀತಿ ಭರಿಸ್ತಾರೆ ಅನ್ನೋದು ನೋಡ್ಬೇಕು. ಇದೇನಿದ್ರು ಬಿಹಾರ ಎಲೆಕ್ಷನ್ ಮಾಡಿರ್ತಕ್ಕಂಥ ತರ ಕಾಣುತ್ತೆ.
ಅಲ್ಲ ಸರ್, ಈಗ ಬಿಜೆಪಿಯವರು ಸಿದ್ದರಾಮಯ್ಯ ಅವರು ತೆರಿಗೆ ಇಳಿಸ್ತೀವಿ, ಈಗ ಮೋದಿ ಅವರು ಆ ಕೆಲಸ ಮಾಡಿದ್ರೆ ಈಗ ರಾಜ್ಯದಲ್ಲಿ ಮಾಡಲಿ ಅಂತ ಹೇಳ್ತಿದ್ದಾರೆ, ಕಾಂಗ್ರೆಸ್ ಅವ್ರು ಮಾಡ್ತಿದ್ದಾರೆ.
ನಾವು ತೆರಿಗೆ ಇಳಿಸಕ್ ಆಗದೆ ಇರೋದ್ರಿಂದನೇ ಗ್ಯಾರಂಟಿ ಸ್ಕೀಮ್ಗಳನ್ನ ಜನಗಳಿಗೆ ಅನುಕೂಲ ಆಗಲಿ ಅಂತ ನಾವು ಕೊಟ್ಟಿದ್ದು. ಸಿದ್ದರಾಮಯ್ಯನವರು ತೆರಿಗೆ ಇಳಿಸೋದಕ್ಕಿಂತ ಹೆಚ್ಚಾಗಿ ಕೇಂದ್ರ ಸರ್ಕಾರದವರು ತಮ್ಮ ತೆರಿಗೆಯನ್ನು ಇಳಿಸಬೇಕು, ನಮಗ್ ಬರ್ಬೇಕಾಗಿರೋ ಹಣವನ್ನ ಕೊಡಬೇಕು. ನಾವು ಬೇರೆ ಏನು ಕೇಳ್ತಾ ಇಲ್ಲ. ನಮ್ದು ಬಿಮಾರು ಸ್ಟೇಟ್ ಅಲ್ಲ, ರೋಗಗ್ರಸ್ತ ರಾಜ್ಯ ಅಲ್ಲ. ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ರಾಜ್ಯಗಳಿಗೆ ಇವರು ಎಲ್ಲವೂ ಸಹ ಅವ್ರು ಬರ್ಬೇಕಾದ್ರೆ ಅವ್ರು ಕೊಡ್ಬೇಕಾಗುತ್ತೆ. ಆದ್ರಿಂದ ಅದಕ್ಕೋಸ್ಕರ ಈ ಏನು ಸ್ಲೋಗನ್ಗಳು ಕೊಟ್ಟಿದ್ದೇ ಕೊಟ್ಟಿದ್ದು, ಬಚತ್ ಉತ್ಸವ ಅಂತೇಳಿ, ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತೇಳಿ ರಾಹುಲ್ ಗಾಂಧಿ ಅವರು ಹೇಳಿದಾಗ ಅದನ್ನ ತಮಾಷೆ ಮಾಡಿದ್ರು. ಈಗ ಅದ್ರ ಬಗ್ಗೆ ಕಷ್ಟ ಅನುಭವಿಸಿರೋರ್ಗೆ ಏನ್ ಮಾಡ್ತಾರೆ ಅಂತ ಕೇಳಿ. ಅದಲ್ಲದೆ 2017ರಲ್ಲಿ ಬಂದ ತಕ್ಷಣ ನಿರಂತರವಾಗಿ ಆ GSTನ ಬದಲಾವಣೆಗಳು ಮಾಡ್ಕೊಂಡು ಬಂದ್ರು. ಜನ ಕನ್ಫ್ಯೂಷನ್ ಆಗಿ ಎಷ್ಟೋ ಜನ ಜೈಲಿಗೆ ಹೋಗ್ಬಿಟ್ಟಿದ್ದಾರೆ, GSTಗಳು ಆ ಕಡೆ ಈ ಕಡೆ ಕಟ್ಟಕ್ಕಾಗದೆ. ಆದ್ರಿಂದ ಸಂಪೂರ್ಣವಾಗಿ ವಿಫಲರಾಗಿರ್ತಕ್ಕಂಥ ಯಾರಾದ್ರೂ ಪ್ರಧಾನಮಂತ್ರಿಗಳಿದ್ರೆ ಅದು ನರೇಂದ್ರ ಮೋದಿಯವರು ಅಂತ ಹೇಳಿ ಇಚ್ಛೆ ಬೀಳ್ತೇನೆ. ಅದಲ್ಲದೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಯ್ತು. ಅದು ಹಾಲು, ಮೊಸರು, ಪೆನ್ಸಿಲ್ಲು, ಪುಸ್ತಕ, ಮತ್ತೆ ಮೆಡಿಕಲ್ಲು, ಮಂಡಕ್ಕಿ, ಇದು ಏನಂತೀರ ಅದಕ್ಕೆ ಮೆಡಿಕಲ್ ಬಿಲ್ಸ್ ಎಲ್ಲ ಜಾಸ್ತಿ ಆಗಿ ಸರ್ಕಾರ ಜನಸಾಮಾನ್ಯರು ಬಹಳ ತೊಂದರೆಗೆ ಈಡಾದಾಗ ಯಾರೂ ಸಹ ಕೇಳಲಿಲ್ಲ. ಈ ಒಂದು GST compliance ಮಾಡ್ತಾರಲ್ಲ, GST ಕಟ್ಟಕ್ಕೆ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಬಹಳ ಸುಲಭವಾದ ಪ್ರಕ್ರಿಯೆಗಳು, ಸಣ್ಣ ವ್ಯಾಪಾರಿಗಳಿಗೆ ಬಹಳಷ್ಟು ತೊಂದರೆ. ಯಾಕಂದ್ರೆ ಅವರು IT ಇಂಜಿನಿಯರ್ಸ್ಗಳನ್ನೆಲ್ಲ ಅವ್ರನ್ನ ಸಾಫ್ಟ್ವೇರ್ ಇಂಜಿನಿಯರ್ಗಳನ್ನೆಲ್ಲ ನೇಮಿಸ್ಕೊಳ್ಬೇಕಂದ್ರೆ ಬಹಳಷ್ಟು ದುಬಾರಿ ಆಗಿತ್ತು. ಇದೇ ಹೇಳ್ತೀನಿ ಕೇಳಿ, 8 ವರ್ಷ GST collection ಆಗಿತ್ತು ನೋಡಿ, 64% GST collection ಆಗಿರೋದು ತಳಮಟ್ಟದಿಂದ 50% ಇರ್ತಕ್ಕಂಥ ನಾನು ಮೊದಲು ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ಮತ್ತೆ ಏನು ದೊಡ್ಡ ದೊಡ್ಡ ವ್ಯಾಪಾರಿಗಳು ಅಂತ ಇದ್ದಾರೆ ನೋಡಿ, ಇವರ ಸ್ನೇಹಿತರು, ಇವ್ರು ಕೊಟ್ಟು 10% ಅವರು, ಇವ್ರು ಕೊಟ್ಟಿರೋ GST tax 3%. ಅಂದ್ರೆ ಬಡವರ ರಕ್ತವನ್ನ ಕುಡಿದಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿಯವರು GSTನ 2006ರಿಂದ 2010ರವರೆಗೂ ಪಾರ್ಲಿಮೆಂಟ್ GST ಚರ್ಚೆ ಆಗಿ ಪ್ರಣಬ್ ಮುಖರ್ಜಿಯವರು 2010ನೇ ಇಸ್ವಿನಲ್ಲಿ ಆ GSTನ ಪಾರ್ಲಿಮೆಂಟ್ ಅಲ್ಲಿ ಪ್ರಸ್ತಾಪ ಮಾಡಿದಾಗ ಇಡೀ ದೇಶದಲ್ಲಿ ಒಬ್ಬದೇ ಒಂದು ಮುಖ್ಯಮಂತ್ರಿ ವಿರುದ್ಧ ಮಾಡಿದ್ದು ಇದು ನರೇಂದ್ರ ಮೋದಿಯವರು. ಅದು 2016ರಲ್ಲಿ ಅವರು ಅವ್ರ ಭಾಷಣದಲ್ಲಿ ಹೇಳಿದ್ದಾರೆ ಅವ್ರು ವಿರುದ್ಧ ಮಾಡಿದ್ರು ಅಂತ ಹೇಳಿ. ಆದ್ರೆ ಇವರು ಪ್ರಧಾನಮಂತ್ರಿ ಆದ ತಕ್ಷಣ ಬಡವರ ಬೆನ್ನನ್ನ ಯಾವ ರೀತಿ ಮುರಿಬೇಕು ಅನ್ನೋದು ಯೋಚನೆ ಮಾಡ್ತಾ ಇದ್ರು. ಅದ್ರ ಜೊತೆಗೆ ಇಡೀ ದೇಶಕ್ಕೆ 5 ಗಂಟೆಗೆ ಬಂದು ಮಾತಾಡ್ತೀವಿ, ದೇಶ ಉದ್ದೇಶಿಸಿ ಮಾತಾಡ್ತೀವಿ ಅಂತ ನಾವೆಲ್ಲರೂ ಸಹ ನಿರೀಕ್ಷೆ ಮಾಡಿದ್ದು ಪ್ರಧಾನಮಂತ್ರಿಗಳು ಬಂದು ಜನಸಾಮಾನ್ಯರಲ್ಲಿ 140 ಕೋಟಿ ಜನ ಅವರಲ್ಲಿ ಬಂದು ಕ್ಷಮೆ ಯಾಚಿಸ್ತಾರೆ ಅಂತ ನಾವು ತಿಳ್ಕೊಂಡಿದ್ರೆ ಬಿಟ್ರೆ ಅವರು ಬೊಗಳೆ ಭಾಷಣನೇ ಹೊಡಿತಾ ಇದ್ದಾರೆ ವಿನಃ GST ನಲ್ಲಿ ಆಗಿ ತೊಂದರೆ ಆಗಿ ಅನುಭವಿಸಿ ಪ್ರಾಣವನ್ನು ಕಳ್ಕೊಂಡವ್ರ ಬಗ್ಗೆ ಒಂದಿಷ್ಟೂ ಕೂಡ ಏನು ಚಕಾರ ಎತ್ತಿಲ್ಲದೆ ಇರ್ತಕ್ಕಂಥ ಮಹಾನುಭಾವ ಈ ಪ್ರಧಾನಮಂತ್ರಿಗಳು. ಅದಕ್ಕೆ ನಾನು ಹೇಳಿದ್ದು, ಜನರ ಸಂಕಷ್ಟಗಳು ಏನಿದೆ ಅದಕ್ಕೆ ಖುಷಿ ಬೀಳ್ತಕ್ಕಂಥದ್ದು, ಸಂತೋಷ ಬೀಳೋರು, ಉತ್ಸವ ಮಾಡ್ತಕ್ಕಂಥವ್ರು ವಿಕೃತ ಮನೋಭಾವದವರು ಭಾರತೀಯ ಜನತಾ ಪಾರ್ಟಿಯವರು.
ಆದ್ರೆ ರಾಜ್ಯ ಸರ್ಕಾರಗಳು ಸರ್ ನಷ್ಟ ಆಗ್ತದೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ ಸರ್.
ಈಗ ಇವರು ಕಮ್ಮಿ ಮಾಡಿರ್ತಕ್ಕಂಥದ್ದು ಎಲ್ಲ ರಾಜ್ಯಗಳಲ್ಲೂ ಸಹ ಈಗ ಮೊದಲೇ ಸರಿ ಇದ್ದಾಗಲೇ ನಮ್ಗೆ ಬರ್ಬೇಕಾದ ಹಣ ನಮಗ್ ಬರ್ತಾ ಇರಲಿಲ್ಲ. ಈಗಂತೂ ಸಿಕ್ಕಾಪಟ್ಟೆ ಹಣ ನಷ್ಟ ಆಗುತ್ತೆ. ಇದನ್ನು ಯಾವ ರೀತಿ ಭರಿಸ್ತಾರೆ ಅನ್ನೋದು ನೋಡ್ಬೇಕು. ಇದೇನಿದ್ರು ಬಿಹಾರ ಎಲೆಕ್ಷನ್ ಮಾಡಿರ್ತಕ್ಕಂಥ ತರ ಕಾಣುತ್ತೆ.